ಇವತ್ತಿನ ಹೊಸ ಸ್ಟಾಕ್ ಏನು ಅಂತ ನೋಡೋಣ ಅಲ್ಲ. ಸೊ ಜಸ್ಟ್ ಒಂದು ಗ್ಲಿಮ್ಸ್ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ ಅಷ್ಟೇ ನಾನು. ಇಲ್ಲಿ ತುಂಬ ವೆರೈಟೀಸ್ ಬಂದಿದೆ. ನೆನ್ನೆಗೆ ಬಂದಿದೆ ಎಲ್ಲ ಚೆಕ್ಸ್ ಬೆಂಟೆಕ್ಸ್ ತೋರಿಸಿ ಫುಲ್ಲು ಸ್ಟಾಕ್ ಔಟ್ ಆಗಿದೆ ನಿನ್ನೆ ಸ್ಟಾಕ್ಗೆ. ಸೊ ಇವತ್ತಿನ ಸ್ಟಾಕ್ಸ್ ತುಂಬಾ ಡಿಫ್ರೆಂಟಾಗಿ ಅಗೈನ್ ಬಂದಿದೆ. ಈ ಸ್ಯಾರಿ ತುಂಬ ಜನ ವೇಟ್ ಮಾಡ್ತಿದ್ರಿ. ತುಂಬ ಲಿಮಿಟೆಡ್ ಪೀಸಸ್ ಬಂದಿದೆ. ಒಂದು 5-6 ಸ್ಯಾರೀಸ್ ಅಷ್ಟೇ ಬಂದಿರೋದು ಈ ಸ್ಯಾರೀಸು. ನೋಡಿ, ಈ ಥರದ್ದು ವೇಟ್ ಮಾಡ್ತಿದ್ರಿ ತುಂಬ ಜನ. ಸೊ ಅದರಿಂದ ಇದ್ರಲ್ಲಿ ಬಂದಿದೆ. ಬ್ರೊಕೇಟ್ಸ್ ಬಂದಿದೆ. ಇದೆಲ್ಲ 10,900 ಅಷ್ಟೇ ಈ ಸೀರೆಗಳು. ಬ್ರೊಕೇಟ್ ಸ್ಯಾರೀಸ್ ಸೂಪರ್ಬ್ ಆಗಿರೋದು ಬಂದಿದೆ. ಸೊ ಮಿಸ್ ಮಾಡಬೇಡಿ. ಇದೆಲ್ಲ ಶಾಪ್ ಅಪ್ಡೇಟ್, ಶಾಪಿಗೆ ಬಂದು ಪರ್ಚೇಸ್ ಮಾಡಿ ದಯವಿಟ್ಟು. ಪೈಥನಿ ಅಂತ ತುಂಬಾ ಜನ ಕೇಳೋರು, ಪೈಥನಿ ಸ್ಟೈಲಲ್ಲಿ ಬಂದಿದೆ. ಇದೆಲ್ಲ ಪ್ರಿಂಟ್ ಎಲ್ಲ ವೀವ್ಸ್. ಸೊ ಇದರಲ್ಲೂ ಬಂದಿದೆ ಎಲ್ಲ 10,900 ಎಲ್ಲ. ಇದೆಲ್ಲ ಸ್ಯಾರೀಸುನು ಬೆಂಟೆಕ್ಸ್ ಬಾರ್ಡರ್ಸ್. ಸೊ ಇದು ಎಲ್ಲ ಬಂದಿದೆ ಸ್ಟಾಕಲ್ಲಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಇದು ಬೆಂಟೆಕ್ಸ್ ಇದೆ. ತುಂಬ ಯುನೀಕ್ ಆಗಿ ಚೆನ್ನಾಗಿರೋ ಅಂಥದ್ದು. ಬೆಂಟೆಕ್ಸ್ ಅಂತೂ ತುಂಬಾನೇ ರಿಕ್ವೈರ್ಮೆಂಟ್ ಇತ್ತು, ಬಂದಿದೆ ತುಂಬಾನೇ ಸ್ಟಾಕಲ್ಲಿ. ಆ್ಯಂಡ್ ಚೆಕ್ಸಲ್ಲಿ ಗಟ್ಟಿ ಬಾರ್ಡರ್ಸ್, ಸೊ ಅದು ಬಂದಿದೆ. ಇದು ಸ್ಮಾಲ್ ಚೆಕ್ಸ್ ಅಂಡ್ ಗಟ್ಟಿ ಬಾರ್ಡರ್ ಇದೆ. ಹಾರಿಸಾಂಟಲ್ ಸ್ಟ್ರೈಪ್ಸ್, ಈ ಥರ ಪ್ಯಾಟರ್ನ್ಸ್ ತುಂಬ ಬಂದಿದೆ ಇದೂ. ಆ್ಯಂಡ್ ಇದು ನೋಡಿ, ಸೂಪರ್ಬ್ ಆಗಿದೆ. ಯೆಲ್ಲೋ ಆ್ಯಂಡ್ ಲೈಟ್ ಪಿಂಕ್, ದೊಡ್ಡ ದೊಡ್ಡ ಮೋಟಿವ್ಸ್ ಇದೆ, ಪ್ಲಸ್ ಚೆಕ್ಸ್ ಪ್ಯಾಟರ್ನ್ ಇದೆ. ತುಂಬ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಅರೌಂಡ್ 8ರಿಂದ 10-11 ಸಾವಿರ ರೂಪಾಯಿ ಒಳಗೆ ಇರೋದು ಎಲ್ಲ ಸೀರೆಗಳು. ಇದು ನೋಡಿ, ಡಿಫ್ರೆಂಟ್ ಕಲರ್ಸ್. ಇದೆಲ್ಲ ದಯವಿಟ್ಟು ಆನ್ಲೈನ್ ರಿಪ್ಲೈ ಲೇಟ್ ಆಗುತ್ತೆ, ಶಾಪಿಗೆ ಬಂದು ಪರ್ಚೇಸ್ ಮಾಡಿ. ಶಾಪ್ ಬಂದು ಪರ್ಚೇಸ್ ಮಾಡಿದ್ರೆ ನೋಡಿ ಪರ್ಚೇಸ್ ಮಾಡ್ಬೋದು ಇದೆಲ್ಲಾನು. ಆ್ಯಂಡ್ ಈ ಥರದ್ದು ನೆನ್ನೆನೂ ತೋರಿಸಿದ್ದೆ ನಾನು, ಇವತ್ತು ಬಂದಿದೆ ಸ್ಟಾಕಲ್ಲಿ. ಇನ್ನೇನು ತೋರಿಸ್ಲಿಲ್ಲ ನಾನು. ಅದೇ ಇದೆಲ್ಲ ಈ ಥರ ತುಂಬ ಕೇಳ್ತಿದ್ರು ಸ್ಯಾರೀಸ್, ಇದೆಲ್ಲ ಬಂದಿದೆ. ಇದು ಬಿಟ್ಟು ಕ್ರೇಪಲ್ಲೂ ತುಂಬ ವೆರೈಟೀಸ್ ಬಂದಿದೆ, ಹೊಸ ಡಿಸೈನ್. ಇದು ಅರೌಂಡ್ ಪ್ರೈಸ್ 10,700 ಆ ಥರ ಬರುತ್ತೆ. ಸೂಪರ್ಬ್ ಆಗಿರೋದು ಬಂದಿದೆ. ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಥರ ಹಿಂಗೆಲ್ಲ. ಸೊ ಮೇಲೆ ನಿಮಗೆ ಚೆಕ್ಸ್ ಬರುತ್ತೆ, ಈ ಥರ ಡಿಫ್ರೆಂಟ್ ಕೈಂಡ್ ಆಫ್ ಚೆಕ್ಸ್ ಮೇಲಿದೆ, ಕೆಳಗೆ ಪ್ಲೇನ್ ಬರುತ್ತೆ. ಸಾಮಾನ್ಯ ಕೆಳಗೆ ಬರೋದು. ಸೊ ಇದರಲ್ಲಿ ಮೇಲೆ ಚೆಕ್ಸ್, ಕೆಳಗೆ ಪ್ಲೇನ್ ಬಂದು ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಈ ರೀತಿ ಇರುತ್ತೆ. ಇದು ಹೊಸ ಪ್ಯಾಟರ್ನ್ ಕ್ರೇಪಲ್ಲಿ. ಸೊ ಇದರಲ್ಲೂ ಕಲರ್ಸ್ ಬಂದಿದೆ, ತುಂಬಾನೇ ಕಲರ್ಸ್ ಇದೆ ಯುನೀಕ್ ಆಗಿ. ಇನ್ಯಾವ್ದು ಬಂದಿದೆ ಅಮ್ಮ? ಇದೊಂದು ಕೊಡಪ್ಪ. ಸೊ ಇದೊಂದು ಹೊಸ ಡಿಸೈನ್ ಬಂದಿದೆ, ಎಲಿಫೆಂಟ್ ಮೋಟಿವ್ದು. ಇದು ಇವತ್ತು ಬಂದಿರೋ ಡಿಸೈನ್. ರಿಚ್ ಪಲ್ಲು ಬರುತ್ತೆ, 120 ಗ್ರಾಮ್ ಥಿಕ್ನೆಸ್ ಅಲ್ಲಿ. ಅದು ಬಿಟ್ಟು ನೋಡಿ, ಈ ಡಿಸೈನ್ ಬಂದಿದೆ, ಗಟ್ಟಿ ಬಾರ್ಡರ್ ಬಂದಿರೋ ಅಂಥದ್ದು. ಡಿಫ್ರೆಂಟ್ ಕೈಂಡ್ ಆಫ್ ಪ್ಯಾಟರ್ನ್ ಇದೆ ಇದು. ಇದೆಲ್ಲ 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಸೊ ಕ್ರೇಪಲ್ಲಿ ಆಕ್ಚುಲಿ ತುಂಬಾ ಸ್ಟಾಕ್ಸ್ ಬಂದಿದೆ ಹೊಸ ಹೊಸದ. ಹಾರಿಸಾಂಟಲ್ ಕೊಡಿ ಒಂದು.
ಹಾರಿಸಾಂಟಲ್ ಸ್ಟ್ರೈಪ್ಸ್ ಅಲ್ಲಿ ಕೇಳ್ತಾ ಇದ್ರು. ಸೊ ಇದು ಇವತ್ತು ಸ್ಟಾಕ್ ಬಂದಿದೆ. ಕಲರ್ಸ್ ತುಂಬಾ ಬಂದಿದೆ ಇದರಲ್ಲಿ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ ಈ ರೀತಿ. ಆ್ಯಂಡ್ ಈ ಥರ ಆ್ಯಶ್ ಡಿಸೈನ್ ಇದು ಕೇಳ್ತಾ ಇದ್ರು. ಸೊ ಇದರಲ್ಲೂ ಕಲರ್ಸ್ ಬಂದಿದೆ. ಸೊ ಈ ಥರ ಪ್ಯಾಟರ್ನ್ಸ್ ತುಂಬಾನೇ ಬಂದಿದೆ ಆಲ್ರೆಡಿ. ಬೇಗ ಬಂದು ಶಾಪ್ ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. ಆನ್ಲೈನ್ ರಿಪ್ಲೈ ಲೇಟ್ ಆಗುತ್ತೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. So please bear with us. ಎಷ್ಟು ಸಾಧ್ಯ ಆಗುತ್ತೋ ರಿಪ್ಲೈ ಕೊಡ್ತಾ ಇದ್ದೀವಿ. ಈ ಸ್ಯಾರಿ ಪರ್ಚೇಸ್ ಮಾಡಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. Thank you.